ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ ನಾನು. ಇವತ್ತು ಮೊಟ್ಟೆ ಸಾಂಬಾರು ಮಾಡೋದು ಹೇಗಂತ ಹೇಳ್ಕೊಳ್ತೇನೆ. ನೋಡಿ ಮೊಟ್ಟೆ, ನೋಡಿ ಮಸಾಲ ಯಾವ ರೀತಿ ಬೇಕಂತ ಹೇಳಿ ಹೇಳ್ಕೊಡ್ತೇನೆ ನಾನು ನಿಮಗೆ. ಇಲ್ಲಿ ನೋಡಿ, ನಾನೊಂದು 10ರಿಂದ 12 ಒಣಮೆಣಸನ್ನು ತೊಗೊಂಡಿದ್ದೇನೆ. 2 ಚಮಚ ಕೊತ್ತಂಬರಿ ತೊಗೊಂಡಿದ್ದೇನೆ, ಕೊತ್ತಂಬರಿ ಕಾಳನ್ನು. ಹಾಗೆ ಒಂದು 1/4 ಚಮಚ ಆಗುವಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ. 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಅರ್ಧ ಇಂಚು ಶುಂಠಿ, 2 ಲವಂಗ, 2 ಚಕ್ಕೆ, ಹಾಗೆ ಒಂದು 6ರಿಂದ 7 ಮೆಣಸಿನಕಾಳನ್ನು ತೊಗೊಂಡಿದ್ದೇನೆ. ಅಂದರೆ ಬೋಳ್ಕಾಳು ಅಂತಾರೆ, ಮೆಣಸಿನಕಾಳು ಅಂತಾರೆ. ಹಾಗೆ ಒಂದು ಅರ್ಧ ಕಡೆ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ನಾನು ಇವಾಗೆಲ್ಲ ಇದನ್ನು ಇಷ್ಟು ಹುರ್ಕೊಳ್ತೇನೆ. ಇವಾಗ ನೋಡಿ, ನಾನು ಇವನ್ನೆಲ್ಲ ಮಿಕ್ಸ್ ಮಾಡಿ ಹುರ್ಕೊಳ್ತೇನೆ. ಎಣ್ಣೆ ಏನೂ ಹಾಕಲ್ಲ, ಹಾಗೆ ಡ್ರೈ ಆಗಿ ಹುರ್ಕೊಳ್ತೇನೆ ನಾನು. ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು. ಅಂದರೆ ಅದೊಂಥರ ಹಸಿ ಸ್ಮೆಲ್ ಇರೋದು ಹೋಗೋ ತನಕ ಅಷ್ಟೇ. ನೋಡಿ, ಹುರ್ಕೊಂಡಿದ್ದೇನೆ. ಇದನ್ನು ಸೈಡಿಗೆ ಇಟ್ಕೊಳ್ತೇನೆ. ನೋಡಿ, ತೆಂಗಿನಕಾಯಿ ತುರಿಯನ್ನು ಹುರ್ಕೊಳ್ತೇನೆ. ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೇನೆ. ಹುರ್ಕೊಳ್ಳುವಾಗ, ತೆಂಗಿನಕಾಯಿ ಹುರ್ಕೊಳ್ಳುವಾಗ ಅರಿಶಿನ ಹಾಕಿ ಹುರ್ಕೊಳ್ಳಿ. ಇದು ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳಿ. ಅದೇ ಒಂದು 5 ನಿಮಿಷ ಅಷ್ಟೇ, ಜಾಸ್ತಿ ಬೇಡ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೇನೆ. ಇದನ್ನು ಈಗ ಸೈಡ್ಗೆ ಇಟ್ಕೊಳ್ತೇನೆ. ಮೆಣಸನ್ನು ಹುರ್ಕೊಳ್ತೇನೆ. ನೋಡಿ, ಹಾಗೆ ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಡ್ರೈ ಆಗಿ ಹುರ್ಕೊಳ್ತೇನೆ. ಎಲ್ಲವನ್ನು ಇದೇ ರೀತಿ ಡ್ರೈ ಆಗಿ ಹುರ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಮೆಣಸನ್ನು ಹುರಿದಿಟ್ಕೊಂಡಿರೋದು ಸೈಡ್ ಇಟ್ಕೊಳ್ತೇನೆ. ಇವಾಗ ಇದು ಬಿಸಿ ಇದೆ, ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ, ತಣ್ಣದಿದೆ. ನಾನಿವಾಗ ಇದನ್ನು ಮಿಕ್ಸಿ ಜಾರ್ ಹಾಕ್ಕೊಳ್ತೇನೆ.
ನೋಡಿ, ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ತೇನೆ ನಾನು. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಕಪ್ ಆಗುವಷ್ಟು. ನೋಡಿ, ಡ್ರೈ ಅನಿಸ್ತು, ನಾನು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ನಾಜೂಕಾಗಬೇಕು ಮಸಾಲ. ನಾಜೂಕಾಗಿದ್ದರೆ ಚೆನ್ನಾಗಾಗತ್ತೆ ಸಾಂಬಾರು ಕೂಡ. ನೋಡಿ, ಮಸಾಲ ರೆಡಿಯಾಗಿದೆ. ಈ ಮಸಾಲ ಕುದಿಸ್ಕೊಳ್ಳಿಕ್ಕೆ ಏನೇನು ಬೇಕಂತೇಳಿ ನಿಮ್ಗೆ ತೋರಿಸ್ಕೊಡ್ತೇನೆ. 4ರಿಂದ 5 ಹಸಿಮೆಣಸು ಹೆಚ್ಚಿಟ್ಕೊಂಡಿರ್ತೇನೆ, ಅದೇ 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೇನೆ, ಹಾಗೆ ಒಂದು ಈರುಳ್ಳಿ. ಇವಾಗ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೇನೆ. 2 ಚಮಚ ಎಣ್ಣೆನೂ ಹಾಕ್ಕೊಂಡಿದ್ದೇನೆ ಬಂಡಿಗೆಯಲ್ಲಿ, ಕಡಾಯಲ್ಲಿ ಹಾಕ್ತಾ ನೋಡಿ ಹುರ್ಕೊಳ್ತೇನೆ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಕೆಂಪಾಗುವ ತನಕ. ಈರುಳ್ಳಿ ಎಲ್ಲ ಕೆಂಪಾಗಬೇಕು, ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಫ್ರೈ ಆಗಬೇಕು. ಈಗ ಫ್ರೈ ಆದಮೇಲೆ ಈಗ ಮಸಾಲೆ ಹಾಕ್ಕೊಳ್ತೇನೆ ನಾನು. ಭಾಳ ತಿಳು ಮಾಡಬೇಡಿ ಮಸಾಲಾನ, ಹದ ಮಾಡಿ ಇಟ್ಕೊಳ್ಳಿ. ನಾನೊಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡೆ.
ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ನೋಡಿ, ಮಸಾಲೆ ಇನ್ನೂ ದಪ್ಪ ಅನಿಸುತ್ತೆ. ನಾನು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿ, ಹದ ಮಾಡ್ಕೊಳ್ಳಿ, ಭಾಳ ತಿಳುನು ಮಾಡ್ಕೊಳ್ಬೇಡಿ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ಮೊಟ್ಟೆ ಹಾಕ್ಕೊಳ್ಳೋಣ ನಾವು. ನಾನೀಗ ಅರ್ಧ ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಸಾಲೆ ಹಾಕಿದ್ಮೇಲೆ ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ನಾನಿವಾಗ ಒಂದೊಂದೇ ಮೊಟ್ಟೆಯನ್ನು ಹಾಕ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಎಲ್ಲ ಮೊಟ್ಟೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಒಂದು 5 ನಿಮಿಷ ಮುಚ್ಚಿಡ್ತೇನೆ ನಾನು. ಗ್ಯಾಸನ್ನು ಸಣ್ಣ ಉರಿಯಲ್ಲೇ ಇಟ್ಕೊಳ್ಬೇಕು. ಈಗ ಒಂದು 5 ನಿಮಿಷ ಇಟ್ಕೊಳ್ತೇನೆ ನಾನು. ನೋಡಿ, ನಾನಿವಾಗ ಇಲ್ಲಿ ಅಡಿಯಲ್ಲಿ ಹಿಡ್ಕೊಳತ್ತಂತೇಳಿ ಹುಟ್ಟನ್ನು ಆ ಕಡೆ ಈ ಕಡೆ ಮಾಡ್ಕೊಳ್ತೇನೆ. ನಿಧಾನವಾಗಿ ಮಾಡ್ಕೊಳ್ಬೇಕು. ಎಲ್ಲ ಮೊಟ್ಟೆ ಎಲ್ಲ ಒಂಥರ ಇದಾಗಿ ಬಿಡಿಸೋಗುತ್ತೆ.
ಇಲ್ಲಿ ನೋಡಿ, ಇವಾಗ ನಾನು ಮತ್ತೊಂದು 5 ನಿಮಿಷ ಮುಚ್ಚಿಟ್ಕೊಳ್ತೇನೆ. ಇಲ್ಲಿ ನೋಡಿ, ಈ ರೀತಿಯ ಕುದಿ ಬಂದಿದೆ. ನಾನಿವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೇನೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇಲ್ಲಿ
ನೀನು.
ನೋಡಿ, ಈ ರೀತಿಯಾಗಿ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.